ಅರ್ಥಪೂರ್ಣ ಬದುಕು ಎಂದರೆ ಸಿರಿವಂತನಾಗುವುದು, ಬುದ್ಧಿವಂತನಾಗುವುದು, ಖ್ಯಾತಿವಂತನಾಗುವುದು ಅಲ್ಲ. ಬದಲಿಗೆ ನೈಜತೆಯಿಂದ, ಸರಳತೆಯಿಂದ ಬದುಕುವುದು, ಇತರರಿಗಾಗಿ ತನ್ನನ್ನು ತಾನು ಮುಡುಪಾಗಿಡುವುದು, ಇದು ನಿಜವಾದ ಅರ್ಥಪೂರ್ಣ ಬದುಕು.
ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ Koppal ಜಿಲ್ಲಾ ಕುಕನೂರು ತಾಲೂಕಿನ ಕುಕನೂರು ಗ್ರಾಮದಲ್ಲಿದ್ದೀನಿ, ಕುಕನೂರಿನಲ್ಲೇ ಇದ್ದೀನಿ. ಈ ಕುಕನೂರಿನಲ್ಲಿ ಕಳೆದ ಸಾರಿ ನಾನು ನಿಮಗೆ ವೃದ್ಧಾಶ್ರಮದ ಒಂದು ವಿಡಿಯೋವನ್ನು ಮಾಡಿದ್ದೆ. ಈ ಒಂದು ವೃದ್ಧಾಶ್ರಮದ ವಿಡಿಯೋವನ್ನು ಮಾಡಿದಾಗ ಈ ವೃದ್ಧಾಶ್ರಮದ ವಿಡಿಯೋವನ್ನು ನೋಡಿಕೊಂಡು ನನಗೆ ಫೋನ್ ಮಾಡಿದರು ಒಬ್ಬರು ಶಿಕ್ಷಕರು. ಸರ, ಈ ವಿಡಿಯೋವನ್ನು ಮಾಡಿದ್ದೀರಲ್ಲ, ಅವರ ಒಂದು ವೃದ್ಧಾಶ್ರಮವನ್ನು ನಮಗೂ ಕೂಡ ತೋರಿಸ್ರಿ ಅಂತ ಹೇಳಿದರು. ಅವರು ಕೂಡ ಯಾಕೆ ಇಲ್ಲಿ ಸೇವೆಯನ್ನು ಮಾಡ್ಲಿಕ್ಕೆ ಬಂದಿದ್ದಾರೆ ಅಥವಾ ಯಾವ ಸೇವೆಯನ್ನು ಮಾಡ್ಲಿಕ್ಕೆ ಬಂದಿದ್ದಾರೆ, ಏನು ಉದ್ದೇಶವನ್ನು ಇಟ್ಕೊಂಡು ಅವರು ನಮಗೆ ಕರೆ ಮಾಡಿದರು, ಅದರ ಎಲ್ಲದರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ಬನ್ನಿ, ನೇರವಾಗಿ ಆ ಶಿಕ್ಷಕರನ್ನು ಮಾತಾಡ್ಸೋಣ. ಮೊದಲು ನಮ್ಮನ್ನು ಕರೆದಿರುವಂಥ ವಿಚಾರವಾದರೂ ಏನು ಅನ್ನೋದನ್ನು ಮೊದಲು ಆ ಶಿಕ್ಷಕರನ್ನು ಮಾತಾಡಿಸಿ ಕೇಳಿ ಪಡ್ಕೊಳ್ಳೋಣ. ಬನ್ನಿ, ಶಿಕ್ಷಕರನ್ನು ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್, ತಮ್ಮ ಪರಿಚಯ ಮಾಡಿಕೊಡ್ರಿ.
ಸರ್, ನಾನು ಕುಷ್ಟಗಿ ತಾಲೂಕು ಹಿರೇಗೊನ್ನಗರ ಗ್ರಾಮ.
ಹ್ಞೂ ಹ್ಞೂ
ನಾನು ಹಿರೇವಂಕಲಕುಂಟ ಪದವಿ ಪೂರ್ವ ಕಾಲೇಜ್ ಪ್ರೌಢ ವಿಭಾಗ ಹಿರೇವಂಕಲಕುಂಟ ದೈಹಿಕ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಾಯಿದ್ದೇನೆ.
ಹ್ಞೂ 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 ಮಾಡ್ತಾಯಿದ್ದೀರಿ. ಸರ್, ನಮ್ಮನ್ನು ಕರೆಸಿರುವ ಉದ್ದೇಶ ಏನು ಸರ್? ನೀವು ಬನ್ನಿ ಅಂತಂದ್ರಿ, ನಾವು ಇಲ್ಲಿಗೆ ಬಂದ್ವಿ. ಬಟ್ ನೀವು ಎಲ್ಲಿಂದ ಬಂದ್ರಿ?
ಸರ್, ನಾನು ಹಿರೇವಂಕಲಕುಂಟದಿಂದ ಇಲ್ಲಿ ಕುಕ್ನೂರಿಗೆ ಬಂದಿದ್ದೇನೆ ಸರ.
ಹ್ಞೂ ಹಾಂ ಹಾಂ
ನಾನು ನಿಮ್ಮ ಲೈಫ್ ಬುಕ್ ಕನ್ನಡ ಚಾನಲನ್ನು ನೋಡಿ ಈ ವೃದ್ಧಾಶ್ರಮಕ್ಕೆ ಭೇಟಿ ನೀಡಬೇಕಂತೇಳಿ ನನ್ನ ಆಸೆ ಆಯ್ತು.
ಹ್ಞೂ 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 ಈ ಉದ್ದೇಶ ಏನು ಸರ? ನೀವು ಯಾಕೆ ಏನು ಇಲ್ಲಿ ಸೇವೆ ಮಾಡಬೇಕು ಅನ್ನುವ ಮನೋಭಾವನೆ ನಮ್ಮ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು?
ನಿಮ್ಮ ವಿಡಿಯೋ ನೋಡಿ ನನಗೆ ಭಾಳ ಖುಷಿ ಆಯ್ತು ಸರ್. ಅವರ ವೃದ್ಧರ ಒಂದು ಯೋಗಕ್ಷೇಮವನ್ನು ವಿಚಾರಿಸ್ಬೇಕಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ.
ಹ್ಞೂ ಓಕೆ ಓಕೆ ಸರ, ಈಗ ಇದ್ರ ಕುರಿತು ನೀವು ಏನು ಈಗ ಇಲ್ಲಿ ಸೇವೆ ಮಾಡ್ಬೇಕು ಅನ್ಕೊಂಡು ಬರ್ರಿ ಯಜಮಾನ್ರೆ. ನಮಸ್ಕಾರ, ಆರಾಮಿದ್ದೀರಿ?
ನಮಸ್ಕಾರ, ಆರಾಮದವ್ರಿಪ್ಪ, ಆರಾಮದವಿ.
ಹಾಂ ಹಾಂ
ವೃದ್ಧಾಶ್ರಮಕ್ಕೆ ಬಂದು ನೀವೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ತೀರಿ, ವಿಡಿಯೋದಿಂದ ಎಲ್ಲ ಕಾರ್ಯಕ್ರಮ.
ಹಾಂ ಯಾವಾಗ ಮಗ್ಲು ಬರ್ಬೇಕ್ರಿ ಇವ್ರ, ಚೆನ್ನಾಗಿ ನಿಂದಿರ್ಬೇಕು. ಹ್ಞೂ
ಅದಕ್ಕೆ ನಿಮ್ಮಂಥವ್ರು ಬಂದು ಬರ್ತಡೇ ಇದ್ದು ಮಕ್ಕಳದು ಎಲ್ಲ ಮಾಡಿ ಹೋಗ್ತೀರಿ.
ಹ್ಞೂ ಹ್ಞೂ
ಸಂತೋಷದ ವಿಷಯ ಎಲ್ಲ ಆಲ್ ಇದ್ರೊಳಗಿನ ನೀವು ಮೊಬೈಲ್ನೊಳಗೆ ಬಿಡ್ತೀರಿ ವಿಡಿಯೋದ್ದು.
ಹ್ಞೂ ಇರಲಿ.
ಎಲ್ಲರಿಗೂ ನೋಡಿ ಸಂತೋಷ ಆಕೈತಿ, ಎಲ್ಲರೂ ಭೇಟಿ ಆಗ್ತಾರೆ, ಕೇಳ್ತಾರೆ.
ಓಕೆ, ಇವರು ಕುಷ್ಟಗಿ ತಾಲೂಕಿಂದ ಹಿರೇಗೊಂಡ ಗ್ರಾಮದವ್ರಂತೆ.
ನೀವು ಹಾಂ ಹಾಂ
ಬರ್ರಿ, ಅವ್ರ ಎದಕ್ಕೆ ಬಂದಾರ ಅವ್ರನ್ನೂ ಕೇಳೋಣ. ಸರ್, ನೀವು ಈಗ ಇಲ್ಲೇ ನಮ್ಮ ಜೊತೆಗಿದ್ದಾರ
ಕೇಳೋಣಲ್ರಿ, ಹೇಳ್ರಿ ಸರ್.
ಹಾಂ, ಹೌದು
ಯಜಮಾನ್ರು, ತಾವು ಬಂದಿರೋ ಉದ್ದೇಶ ಏನ್ರಿ?
ಸರ್. ನಾನು ವೃದ್ಧರಂದ್ರೆ ನನಗೆ ಭಾಳ ಇಷ್ಟ ಸರ್.
ಹ್ಞೂ
ಅದ್ರ ಸಲುವಾಗಿ ನಿಮ್ಮ ಒಂದು ಕಷ್ಟಗಳನ್ನು, ನಿಮ್ಮ ಯೋಗಕ್ಷೇಮವನ್ನು ನೋಡಿ ನಾನು ಕೂಡ ಏನಪ್ಪ ಅಂದ್ರೆ ನಿಮ್ಮ ಕಷ್ಟಗಳಿಗೆ ಭಾಗಿಯಾಗಿ ನಾನು ನಿಮ್ಮನ್ನು ಕಷ್ಟದವನ್ನು ವಿಚಾರವನ್ನು ತಿಳಿದುಕೋಬೇಕಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ ರೀ ಸರ್.
ಹ್ಞೂ ಇವತ್ತು ಕೇಳೋಣ, ಇವತ್ತು ಏನು ಕಾರ್ಯಕ್ರಮ ಇಲ್ಲಿ ಮಾಡ್ಬೇಕಂತ ಮಾಡ್ಕೊಂಡಿರಿ?
ಇಲ್ಲಿ ವೃದ್ಧರನ್ನು ಭೇಟಿಯಾಗಿ ಅವರ ಯೋಗಕ್ಷೇಮವನ್ನು ಕೇಳಿಕೊಂಡು ಮಾತಾಡ್ಸ್ಕೊಂಡು ವಿಚಾರಿಸ್ಕೊಂಡು ಅವ್ರಿಗೆ ಏನಾದರೂ ನನ್ನ ಕೈಲಾದ ಮಟ್ಟಿಗೆ ಅವರಿಗೆ ಸಿಹಿಯಾದ ಒಂದು ಕಾಣಿಕೆಯನ್ನು ನೀಡಬೇಕಂತೇಳಿ ನಾನು ಈ ವೃದ್ಧಾಶ್ರಮಕ್ಕೆ ಬಂದಿದ್ದೇನೆ ಗುರೂಜಿ.
ವಿಚಾರಿಸಿ. ಹಾಂ ಹಾಂ ಹ್ಞೂ ಬಂದಿರಿ. ಕಾರಣ ಬೇಕಲ್ರಿ, ಏನಾರ ಒಂದು ಸ್ಪೆಷಲ್ ಇದು ಯಾವ್ದಾರ ಒಂದು ಕಾರಣಕ್ಕೆ ನಿಮ್ಮದು ಬರ್ತಡೇ ಇದೆಯಾ ಅಥವಾ ಊಟ ಏನಾರು ಇದೆಯಾ ಏನು?
ನಮ್ಮ ಧರ್ಮಪತ್ನಿಯವರಾದ ಶ್ರೀಮತಿ ವಿಶಾಲಾಕ್ಷಿ ಅವರ ಒಂದು ಹುಟ್ಟುಹಬ್ಬ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ನಿಮಿತ್ತವಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ ಗುರು.
ಹ್ಞೂ ಹ್ಞೂ ಓಕೆ, ಅವರು ಒಂದು ಹುಟ್ಟುಹಬ್ಬದ ಒಂದು ಸಲುವಾಗಿ ಒಂದು ಇದನ್ನು ಸಿಹಿ ಉಣಬಡಿಸ್ಬೇಕು ಅಂತಂದು ಬಂದಿರಿ.
ಸಲುವಾಗಿ ಇಲ್ಲಿ ಬಂದಿದ್ದೇನೆ ಗುರು. ಸಿಹಿ ಉಣಬಡಿಸ್ಬೇಕು ಅಂತೇಳಿ ಬಂದಿದ್ದೇನೆ.
ಓಕೆ, ನೋಡ್ರಿ ಅಲ್ಲಿಂದ ಬಂದಾರ ಅವರು.
ನಿಮ್ಮ ಹೆಸರು ಏನು ರೀ? ಹೆಸರು
ಭೀಮಪ್ಪ ಚಂದ್ರಗಿರಿ ಅಂತೇಳಿ.
ಹ್ಞೂ
ಶಿವಪ್ಪ ಭೀಮಪ್ಪ ಚಂದ್ರಗಿರಿ.
ಭೀಮಪ್ಪ ಚಂದ್ರಗಿರಿ ಅವರು,
ಭೀಮಪ್ಪ ಚಂದ್ರಗಿರಿ.
ಭೀಮಪ್ಪ ಚಂದ್ರಗಿರಿ ಅವರ ಧರ್ಮಪತ್ನಿಯ
ಹ್ಞೂ
ವಿಶಾಲಾಕ್ಷಿ.
ಮತ್ತು ವಿಶಾಲಾಕ್ಷ್ಮೀ ದೇವಿಯ ಆಕೆ ಹುಟ್ಟು ಹಬ್ಬದ ಆಚರಣೆಗಾಗಿ ವೃದ್ಧಾಶ್ರಮಕ್ಕೆ ಬಂದು ಎಲ್ಲರಿಗೂ ವೃದ್ಧಾಶ್ರಮದೊಳಗಿರುವ ಎಲ್ಲ ವೃದ್ಧರಿಗೂ ಸಂತೋಷಪಡಿಸಿ ಅವರನ್ನು ಇದನ್ನು ಮಾಡಿ ಅವರಿಗೆ ಒಂದು ಸಿಹಿ ಏನರ ಮಾಡಿ ಅವರಿಗೆ ಅನುಭವ ಇದಾಗಲಿ ಮಾಡಿಸ್ಬೇಕು ಅಂತ ಬಂದಾರ.
ಹ್ಞೂ ಹ್ಞೂ
ಅಲ್ಲಿಂದ ಅವರ ಆರೋಗ್ಯ ಇದರಿಂದ ನಾವು ಎಲ್ಲರಿಗೂ ಸಂತೋಷವಾಗಿ ಅದೇವಿ.
ಹ್ಞೂ ಹ್ಞೂ
ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ದರ್ವಂದ್ರಿಂದನೂ ಇರಲಿ ಅನ್ನೋ ಇದಕ್ಕೆ ನಾವು ವೃದ್ಧಾಶ್ರಮಕ್ಕೆ ಬಂದಿದ್ದೇವೆ.
ಹ್ಞೂ ಹ್ಞೂ
ಇಲ್ಲೇ ಅದೇವಿ ನಾವು.
ಹ್ಞೂ
ಇಲ್ಲಿ ಇದ್ದರೆ ಎಲ್ಲ ವೃದ್ಧರಿಗೂ ನೋಡ್ಕೊಂಡು ಹೊಂಟಾರ ಅವರು ಬಂದು ಎಲ್ಲ ಒಳಗದಾರ ಎಲ್ಲರೂ.
ಒಳಗೆ ಅದಾರನ್ರಿ ಎಲ್ಲರೂ? ಹೋಗೊಂಬರ್ರಿ.
ಅದಕ್ಕೆ ಬರ್ರಿ ಒಳಗೆ ಹೋಗೋಣ.
ಅಪ್ಪೆ ಒಂದು ಈಗ ಇನ್ನು ಇವಾಗ ಎಷ್ಟು ಜನ ಇದ್ದೀರಿ?
ಇವಾಗ 25 ಮಂದಿ, 15 ಮಂದಿ ಹೆಣ್ಮಕ್ಳು, ಅದು ಒಂದು 10 ಮಂದಿ ಗಂಡ್ಮಕ್ಳು, ಇಷ್ಟೆಲ್ಲ ಮಂದಿ ಐತ್ರಿ ಏನ್ರಿ.
ಅವಾಗ ಇದ್ರಲ್ಲ ಒಂದಿಬ್ಬರೇ. ಹ್ಞೂ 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 ನಮಸ್ಕಾರ ಅಮ್ಮರ, ಆರಾಮದಿರಿ? ಇಲ್ಲೊಂದು ಅಮ್ಮ ಇತ್ತಲ್ಲ, ಅಮ್ಮ.
ತೀರ್ಕೊಂತ್ರಿ ಮೊನ್ನೆ 10 ದಿವಸ ಆತು, 10-11 ದಿವಸ ಆತು ಅಷ್ಟೇ.
ಅಯ್ಯೋ ದೇವ್ರೇ.
ಆರಾಮಿದ್ದಿಲ್ಲನ್ರಿ?
ಆರಾಮ ಇದ್ದಿದ್ದಿಲ್ಲ, ಹಂಗೆ ಎಲ್ಲ ಕುಂತಲೇನೆ ಇತ್ತು. ಮೊನ್ನೆ ಯಾರು ದಿಕ್ಕಿದ್ದಿದ್ದಿಲ್ಲ, ನಾವು ಬಂದು ಎಲ್ಲ ಮಾಡಿದ್ವಿ.
ಹ್ಞೂ ನಮಸ್ಕಾರ ಯಜಮಾನ್ರೆ, ಎಲ್ಲ ಅದೇ. ಓಕೆ, ಆರಾಮದಿರಿ ಯಜಮಾನ್ರೆ?
ಆರಾಮಿದ್ದೀನಿ ಸರ್.
ಅಮ್ಮ ತೀರ್ಕೊಂಬಿಟ್ಲಂತಲ್ಲ?
ಆರಾಮಿದ್ದೀರ?
ಹೌದು ಹೌದು ರೀ.
ಹ್ಞೂ
ಈಗ ಒಂದು 10 ದಿನ ಆತು ರೀ.
ಹಾಂ ಹಾಂ ಹಾಂ
10 ದಿವಸ ಆಯ್ತು.
ಪಾಪ.
ಓಕೆ, ನಮಸ್ಕಾರ ಅಜ್ಜಾರ, ಆರಾಮದಿರಿ?
ನಮಸ್ಕಾರ ರೀ. ಹಾಂ, ಆರಾಮ.
ನೋಡ್ರಿ, ನಿಮ್ಮನ್ನು ಮಾತಾಡ್ಸಕ್ಕಂತೇಳಿ ಕುಷ್ಟಗಿ ತಾಲೂಕಿಂದ ಬಂದಾರ್ರಿ.
ಹೌದು ರೀ.
ಹ್ಞೂ, ಕುಷ್ಟಗಿ ತಾಲೂಕು ಹಿರೇಗೊಂಡನಗರ ಶಿಕ್ಷಕರು.
ಒಳ್ಳೇದು ಒಳ್ಳೇದಾತು ಬಿಡಿರಿ.
ಇಲ್ಲಿ ನಮ್ಮ ಹಳೆ ಮನುಷ್ಯರು ಅದಾರ, ಅವ್ರು ಮಾತಾಡ್ಸೋಣ ಅವ್ರನ್ನ. ಹಾಂ ಅಜ್ಜಾರ ಆರಾಮದಿರಿ? ಆರಾಮದಿರಿ?
ಆರಾಮದೀವಿ.
ಹಾಂ, ಏನು ಸಮಾಚಾರ?
ಆರಾಮದಿರಿ ಅಜ್ಜರ?
ನಾವು ಆರಾಮದೀವಿ.
ನೋಡ, ನಿಮ್ಮನ್ನು ಮಾತಾಡ್ಸಕ್ ಬಂದಾರ್ರಿ.
ಆರಾಮದಿರಿ ಅಜ್ಜರ?
ಆರಾಮದೀವಿ.
ಹಾಂ, ಯಾವ್ರಿ?
ಯಲಬುರ್ಗಿ.
yalaburga.
ಹ್ಞೂ.
ಹಾಂ, ಈಗ ಎಷ್ಟು ವಯಸ್ಸು ಅಜ್ಜರ ನಿಮ್ಗೆ? ಅಜ್ಜರ
ವಯಸ್ಸು ಕೇಳ್ತಾರ?
80.
80 ವಯಸ್ಸು.
80. ಹ್ಞೂ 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 ಇರ್ರಿ.
86 ತಿಂಗಳ. ಹ್ಞೂ, 80 ವರ್ಷ 6 ತಿಂಗಳು.
ಆರಾಮದಿರಲ್ಲ ಅಜ್ಜರ?
ಆರಾಮದೀವಿ.
ಹ್ಞೂ
ಆರಾಮದಿರಾ?
ಹ್ಞೂ.
ಹ್ಞೂ ಸರ ಬರ್ರಿ, ಇಲ್ಲಿ ಇಲ್ಲಿ ಇವ್ರು ಅದಾರ ಬರ್ರಿ. ಹಾಂ, ಓ ನಮ್ಮವರು ಎಲ್ಲರು ನಮಸ್ಕಾರ ರೀ. ಇವ್ರನ್ನ ಮಾತಾಡ್ಸ್ರಿ ಫಸ್ಟ್. ನಮಸ್ಕಾರ. ಹ್ಞೂ, ಇವ್ರ ಹೆಸರು, ನಿಮ್ಮ ಹೆಸರು ಏನ್ರಿ?
ನಿಮ್ಮ ಹೆಸರು ಏನ್ರಿ?
ಪರಿಚಯ ಮಾಡ್ಕೊಡ್ರಿ.
ಕಟ್ಟಿಗೆ.
ಕಸ್ತೂರಿ.
ಹಾಂ.
ಹಾಂ ಹಾಂ, ಯಾವ್ರಿ?
ಹಾಂ ನೋಡ್ರಿ ಸರ್, ಇವ್ರ ಹೆಸರು ಕಸ್ತೂರಿ ಅಂತ. ಬಾ,
ಈಗ.
ಹೌದ್ರಾ?
ಏನಮ್ಮ ಆರಾಮಿದ್ಯಾವ?
ಹಾಂ, ಆರಾಮದ ರೀ.
ಆರಾಮದಿರಿ?
ಯಾವ್ರಿ ಅಮ್ಮರ?
ನಾವು ಹುಂಚಾಳ್ರಿ.
ನಮ್ದು ಅಲ್ಲಿ ಹಿರೇವಂಕಲ್ ಕೊಂಟಾರೆ ಅಮ್ಮಾರ.
ಹ್ಞೂ ರೀ.
ಅಲ್ಲಿ ಮಾಸ್ಟರ್ ಇದೀವಿ ನಾವು.
ಹಾಂ ಹಾಂ.
ಅಲ್ಲೇ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ ಬಂದಿದ್ದೀನಿ ರೀ.
ಹ್ಞೂ, ಚಲೋ ಆತು ಬಿಡಪ್ಪ, ಪುಣ್ಯ ಬರಲಿ ನಿನಗೆ.
ಹ್ಞೂ ರೀ, ಅದ ನಿಮ್ಮಂಥ ಅಮ್ಮರನ್ನು ಮಾತಾಡಿಸಿ ನಿಮ್ಮ ಯೋಗಕ್ಷೇಮವನ್ನು ಕೇಳಿಕೊಂಡು ಇದು
ನಾವೆಲ್ಲ ನಿಮಗೇನು ಕಮ್ಮಿ ರೀ,
ಹ್ಞೂ
ಅಲ್ಲಿ ಅವ್ರಾರ ಅಮ್ಮಾರ.
ಎಲ್ಲ ಸೌಖ್ಯ.
ಅಲ್ಲೇ ಅಲ್ಲಿ ಅಡ್ಡ ಹೆಸ್ರು ಏನಂತಾರೆ ಅಮ್ಮಾರ?
ಹುಣ್ಸಾಳಾರ ಹುಣ್ಸಾಳಾರ.
ನಮ್ಗೆ ಹುಂಚಾಳಾರ ಅಂತಾರೆ.
ಹುಣ್ಸಾಳ.
ಹ್ಞೂ
ಹೌದನ್ರಿ?
ಹ್ಞೂ ರೀ.
ನಿಮ್ಮ ಊರುನು ಹುಣ್ಸಾಳು, ನಿಮ್ಮ ಅಡ್ಡ ಹೆಸ್ರು ಹುಣ್ಸಾಳು.
ಹುಂಚಾಳು ನಮ್ಮ ದಾದಾ ದಾದಿ ಬಂದು
ಹ್ಞೂ
ಓ ಹಾಂ ಹಾಂ.
ಈ ಊರಾಗ ದುಡ್ಕೊಂಡು ತಿಂದು ಇಲ್ಲೇ ಅದಾರ ರೀ.
ಓ ಹೋ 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 ಹೋ.
ನಮ್ಮ ಹೆಸರು ಅಳ್ಸಿಲ್ಲ ಅವನ್ನ.
ಓ ಹೌದ್ರಾ ಅಮ್ಮಾರ?
ಹ್ಞೂ.
ಒಳ್ಳೇದಾತು ಒಳ್ಳೇದಾತು ರೀ.
ಆರಾಮದ್ರಿ? ಆರಾಮದೇವ? ಬಾ ಬಾ, ನಿಮ್ಮ ನೋಡಿ ಖುಷಿ ಆಯ್ತು.
ಆರಾಮದ್ರಿ ಅಮ್ಮಾರ? ಹಾಂ, ಯಾವ್ರಿ ಅಮ್ಮಾರ?
ನಮ್ಮ
ಲಿಂಗ್ಸೂರು.
ಲಿಂಗ್ಸೂರ.
ಆರಾಮದೇ ಅಮ್ಮ? ನಮ್ಮ ಕುಷ್ಟಗಿ ಮಂದಿ ಅಲ್ಲ.
ಹ್ಞೂ, ಆರಾಮ. ಹೌದು, ಗೊತ್ತದ ರೀ.
ಆರಾಮದಿರಾ?
ಆರಾಮಿದ್ದೇವೆ ರೀ, ಆರಾಮಿದ್ದೇವೆ.
ಭಾಳ ದಿನ ಆತು ನಿಮ್ಮನ್ನು ಭೇಟಿಯಾಗಿ.
ಹ್ಞೂ ರೀ.
ಸರ್ ನಿಮ್ಮನ್ನು ಮಾತಾಡ್ಸೋಣ ಅಂತ ಬಂದ್ರ ನಮಗೆ ಫೋನ್ ಮಾಡಿದ್ರು.
ಹೌದಾ, ನಮಸ್ಕಾರ.
ನಮ್ಮ ಚಾನಲ್ ಬದುಕಿನ ಪುಸ್ತಕ Life Book Kannada YouTube channel ನೋಡಿ
ಹಾಂ, ಹೌದಾ? ಹ್ಞೂ.
ಅದು ಹುಟ್ಟುಹಬ್ಬ ಇತ್ತು,
ಮಾತಾಡ್ಸ
ಹೌದಾ?
ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ ಬಂದೇನಿ ರೀ. ಆರಾಮದಿರಲ್ಲ ರೀ?
ಹ್ಞೂ, ಆರಾಮಿದ್ದೆ.
ದೂರ ಬಂದಿರಲ್ಲ, ಅಲ್ಲಿದ್ದು ಇಲ್ಲಿ ಲಿಂಗ್ಸೂರ್ಲಿದ್ದು.
ಮತ್ತು ಏನು ಮಾಡಿ, ಯಜಮಾನ್ರು ತೀರ್ಕೊಂಡ್ರ, ಮಕ್ಕಳಿಲ್ಲ, ನಮ್ಮ ಸಂಬಂಧಿಕರು ಯಾರೂ ಹಚ್ಕೊಳ್ಳಿಲ್ಲ.
ಯಜಮಾನ್ರು ತೀರ್ಕೊಂಡ್ರು, ಮಕ್ಕಳಿಲ್ಲ, ಹಚ್ಕೊಳ್ಳಿಲ್ಲ.
ಇದ್ದಾಗ ಎಲ್ಲರೂ ಬಾ ಹೋಗಂದರು, ಈಗ ಅವ್ರು ಹೋದ್ಮೇಲೆ ಯಾರೂ ಹಚ್ಕೊಳ್ಳಿಲ್ಲ.
ಹಾಂ, ಯಾರೂ ಹಚ್ಕೊಳ್ಳಿಲ್ಲ. ಹಂಗೆ
ಮತ್ತು ಅಲ್ಲಿ ಜೀವನಕ್ಕಾದ್ರೆ ಬೇಕಲ್ಲ ಆಸರ.
ಆಸರು ಬೇಕಲ್ಲ. ಹಾಂ ಹಾಂ
ಮತ್ತು ಇಲ್ಲೇ ಇದ್ಮೇಲೆ ಇಲ್ಲೇ ನಡ್ಕೊಂಡು ಹೋಗ್ತಾರೆ.
ಹಾಂ. ಅಲ್ಲಿ ಹೊಲ ಗಿಲ ಅದಾವ್ರಿ ಅಮ್ಮಾರ?
ಏನು ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ.
ಏನಿಲ್ಲ. ಹಾಂ ಹಾಂ ಹಾಂ.
ಇದು ಒಂದೇ.
ಇದು ಒಂದು.
ಏನು ಮಾಡಿಲ್ಲ ರೀ ನಮ್ಮ ಮನ್ಯಾಗ.
ಎಲ್ಲರಿಗೆ ಒಂದೊಂದು ಇದು ಒಂದು ಎರಡು ಜಂಡು ಬಾಂಬು.
ಹಾಂ ಹಾಂ. ಅದನ್ನ ಮುಚ್ಚಬೇಕಲ್ಲ, ತೋರಿ ಅಮ್ಮ. ಅಜ್ಜ ಆರಾಮದ್ರಿ ಅಮ್ಮಾರ? ನೀವು ಯಾವ ಊರವ್ರೆ? Koppal ದಾರ? ಓರಿ ಅಮ್ಮಾರ. ಹೌದ್ರಾ ಅಮ್ಮಾರ? ಹಾಂ ಹಾಂ ಹಾಂ. ಈಗ ಆರಾಮದಿರಲ್ರಿ ಅಮ್ಮಾರ? ಏನು ಹಾಂ, ಈಗ ಖುಷಿಯಿಂದ ಇದ್ದೀರಿ ಅಮ್ಮಾರ? ಇಲ್ಲಿ ಬಂದು ಖುಷಿ ಇದೆ ರೀ. ಹಾಂ, ಹಂಗೆ ಇರ್ಬೇಕು ರೀ ಅಮ್ಮಾರ. BP ಗುಳಿಗೆ ತೊಗೊಂತೀರಿ ಅಮ್ಮಾರ. ಹಾಂ.
ಆರಾಮದಿಲ್ಲ? ಇವ್ರಿಗೊಂದು ಎರಡು ಕೊಡು ಯಮ್ಮ. ಹ್ಞೂ, ಬಾ.
ನಮಸ್ಕಾರ ಅಮ್ಮಾರ, ಆರಾಮದಿರಿ ಅಮ್ಮಾರ?
ಹಾಂ, ಆರಾಮ್ ರೀ.
ಆರಾಮದಿರಿ ಅಮ್ಮಾರ?
ಹ್ಞೂ ರೀ.
ಹಾಂ. ನೀವು ಯಾವ್ರಿ ಅಮ್ಮಾರ?
ನಮ್ಮದು ಎಲ್ಲ ಇಲ್ಲೇ ಚಿಕ್ಕಪ್ಪರು ಯಲಬುರ್ಗಿ ತಾಲೂಕು.
ಚಿಕ್ಕಪ್ಪ. ಹಾಂ ಹಾಂ.
ಹ್ಞೂ ರೀ.
ನೀವು ಹೊಸ ಬಂದ್ರಿ ನೀವ?
ಇಲ್ಲ ಬಿಡ್ರಿ, ನೀವು ಮೊನ್ನೆ ಬಂದಾಗ ಇಲ್ಲೇ ಇದ್ದೀನಲ್ಲ ರೀ.
ನೋಡಿ ಇನ್ನೊಂದು.
ಹಾಂ, ಮತ್ತು ನೋಡಿಲ್ಲನ್ರಿ? ಹಾಂ ಹಾಂ, ಆರಾಮ ಇದೀವಿ ರೀ.
ಆರಾಮದಿರಿ? ಹೆಂಗದೇವ? ಆರಾಮೈತಿಲ್ಲ ಎಲ್ಲ?
ಹಾಂ, ಎಲ್ಲ ಆರಾಮ ರೀ.
ಹ್ಞೂ. ನಮ್ಮ ಇವರು ಏನ್ರಿ ಆರಾಮ್ ಮಾತಾಡ್ಸ್ಲಿಲ್ಲ ಅಂತ ಅನ್ಕೋಬೇಡ್ರಿ ಮತ್ತೆ ಹಂಗ ಹೊಂಟೆ.
ಏನು ರೀ, ಆರಾಮಿದ್ದೀರಿ ನಾವು? ಏನು ಅನ್ನಲ್ಲ ರೀ, ಏನು ಅನ್ನಲ್ಲ ರೀ, ಆರಾಮಿದ್ದೀರ, ನಮ್ದೇನಿಲ್ಲ ರೀ.
ಹಾಂ. ಹ್ಞೂ. ನಮ್ಮ ಅಂಟಿ ಅದಾರ, ಎಲ್ಲರೂ ಆರಾಮಾಗಿರ್ರಿ.
ಹ್ಞೂ ರೀ, ಹ್ಞೂ ರೀ.
ಹಾಂ. ಹ್ಞೂ. ನಾಷ್ಟ?
ನಾಷ್ಟಾ ಏನಿಲ್ಲ ರೀ, ಇನ್ಮೇಲೆ ಮಾಡ್ಬೇಕು ರೀ.
ಹ್ಞೂ. ಇವರು ಸರ್ ನಿಮ್ಮನ್ನು ಮಾತಾಡ್ಸೋಣ ಅಂತ ಬಂದಾರ ಅಲ್ಲಿಂದ.
ಹಾಂ ರೀ, ಮಾತಾಡ್ಸರಿ.
ಹಂಗೆ ಒಂದು ಅವ್ರ ಹೆಣ್ಮಕ್ಳದ್ದು ಬರ್ತಡೇ ಇತ್ತಂತ, ಏನಾರ ಹಂಗೆ ಒಂದು ಸ್ವಲ್ಪ ಅವ್ರಿಗೆ ಸ್ವೀಟ್ ಏನಾರು ಮಾಡಿಸಿ ಹೋಗೋಣ ಅಂತೇಳಿ ಅದು ಉಪಹಾರದ ವ್ಯವಸ್ಥೆ ಮಾಡಿಸ್ಯಾರ ಅವ್ರು.
ಹ್ಞೂ ರೀ. ಹಾಂ ಹಾಂ ರೀ, ಹಾಂ ರೀ. ಮಾಡ್ಸಾರ ರೀ ಪಾಪ.
ಹ್ಞೂ. ಹಾಂ, ಬರ್ರಿ ಮಾತಾಡ್ಸ್ನ. ಹಾಂ, ಇವ್ರಿಗೆ ಕೊಡಿ. ಆರಾಮದೇವ?
ಆರಾಮದ್ರಿ?
ಹ್ಞೂ, ಆರಾಮದೇನೆ.
ಯಾವ್ರಿ ಅಮ್ಮ?
ಏ, ನೀನು ಯಾವಾಗ ನಗು ಯಾಕೆ
ಹಾಂ,
ಯಾವಾಗಲೂ ನಗ್ತೇವೆ ರೀ ನಾವು.
ತಪ್ಪಾಗಿರ್ಬೇಡ, ನಕ್ಕಂತೀರೋ ಸ್ವಲ್ಪ.
ಇಲ್ಲ ರೀ, ಸುಮ್ಮನೆ ಕುಂದ್ರಾಗಿಲ್ಲ, ನಗತ್ತೇವೆ, ಎಲ್ಲ ನಗ್ತೇವೆ, ನಗಾಕತ್ತೇವೆ ನಾವು.
ಖುಷಿಯಿಂದ ಇರ್ಬೇಕಜ್ಜಿ. ಅಜ್ಜಿ
ನೋಡಿ ನಿಮ್ಮನ್ನ
ಏನು ರೀ?
ಖುಷಿಯಿಂದ ಇರ್ಬೇಕು.
ಮಾತಾಡ್ಸಕ್ ಬಂದಾರ ಅವರು.
ನಾನು ಅಲ್ಲಿದ್ದು ಇಲ್ಲಿ ಬಂದೆ ನೀನು ನಿಮ್ಮನ್ನು ಮಾತಾಡ್ಸಕ್ಕ.
ಹ್ಞೂ ರೀ, ಹೌದು ರೀ.
ನೀವು ಖುಷಿ ಇದ್ರೆ ನಾವು ಖುಷಿ ಇದ್ದಾಗ.
ಹೌದು ಹೌದು ರೀ, ನಾವು ನಕ್ರೆ ನೀವು ನಕ್ಕಂಗೆ.
ಹಾಂ, ಹೌದು ಹೌದು ಅಜ್ಜಿ.
ನಮ್ಮ ಕಸ್ತೂರಿ ಮಕ್ಕಳು ಮಾತಾಡ್ಸನ್ ಬರ್ರಿ. ಏ ಇದು ಬಿಸ್ಕಿಟ್ ಕೊಡಿ ಅವ್ರಿಗೆ. ಹಾಂ ಹ್ಞೂ. ಏನವ್ವ ಜಂಡು ಬಾಮ ಯೂಸ್ ಮಾಡ್ತಿರಲ್ಲ?
ಹ್ಞೂ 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 ಓಕೆ.
ಓ ಮಾಡ್ತೀರಿ.
ಹ್ಞೂ ಯಾಗ.
ಹಾಂ ಏನವ್ವ ಬಿಸ್ಕಿಟ್ ಒಂದು ಕೊಡು ಅಮ್ಮಗೆ. ಏ ತಗೋ, ಏ ಆರಾಮ್ ತಗೋ.
ಹ್ಞೂ, ಒಂದು ಹಾಕು.
ಏನು ಎರಡು ತಗೋ, ಒಂದ್ಯಾಕ? ಆರಾಮದಿಲ್ಲವ?
ಹಾಂ, ನಾ ಬರೋಬ್ಬರಿ ಇದೀನಿಪ್ಪ.
ಈಗ ಚಂದ ಇದೆ ನೋಡಿ ಈಗ ನಕ್ಕಂತ. ಅವಾಗ ಸ್ವಲ್ಪ ಸಪ್ಪಿದ್ದೇವ ಯಾಕ?
ಅಯ್ಯೋ ಅಯ್ಯೋ, ಹಾಗಲ್ಲ ಅದು.
ಹಾಂ ಈಗ ಆರಾಮದಿದೆ ಪಾಪ,
ಅವತ್ತು ಸುಸ್ತಾಗ್ಬಿಟ್ಟಿತ್ತು.
ಹಾಂ ಹಾಂ, ಈಗ ಖುಷಿ ಇದೆ ಅಜ್ಜಿ.
ಆರಾಮಿದ್ದಿಲ್ಲ ನಾನು. ಅದೇ ಅದೇ ಅನಿಸ್ತು ನನಗೆ.
ಈಗ ಖುಷಿ ಅದೀನಿ ರೀ ನಾವು ಅಲ್ಲೇ.
ನೀವು ಖುಷಿ ಇರ್ಬೇಕಜ್ಜಿ, ನೀವು ಖುಷಿ ಇದ್ರೆ ನಾವು ಖುಷಿ ಇದ್ದಾಗ.
ಅಲ್ಲ, ಎಲ್ಲ ಬರೋಬ್ಬರಿ ಇದೀವಿ ರೀ ಅಪ್ಪ.
ಹಾಂ ಅಜ್ಜಿ.
ಹ್ಞೂ.
ಅಯ್ಯೋ ರೀ ಅಮ್ಮ, ಬಿಸ್ಕಿಟ್ ಕೊಡ್ರಿ. ಏನವ್ವ ನಿಮ್ಮ ಜಾಗ ಇದು?
ಹಾಂ.
ಆ ಪಾಪ ಅವ್ರಿಗೆ ಸ್ವಲ್ಪ ಮಾತಾಡಕ್ಕೆ ಇದ ಇಲ್ಲ, ಅಂಗವೈಕಲ್ಯ ಐತೆ.
ಹ್ಞೂ
ಹಾಂ,
ಆದ್ರೆ ಚಂದ ಮಾತಾಡಿದ್ರು ಅವ್ರು ನಮ್ಮ ಜೊತೆಗೆ ಅವತ್ತು. ಕಸ್ತೂರಿ ಅಮ್ಮಕ್ಕ ಏನವ ಕೂನ್ ಹಿಡ್ದೆ ನಮ್ಮನ್ನ.
ಹ್ಞೂ. ಹೆಂಗ್
ಬರ್ರಿ ಇಲ್ಲಿ, ಇವ್ರಿಗೆ ಸ್ವಲ್ಪ ಬಾಯ್ ಸರ್.
ಬರ್ರಿ ಇಲ್ಲಿ ತೊಗೊಂಬರ್ರಿ ಬರ್ರಿ.
ಹಾಂ ಬರ್ರಿ, ಇವ್ರಿಗೆ ಕೊಡಿ.
ಅವ್ರು ಸರ್ ಮಾತಾಡ್ಸ್ಯಾರ, ಸರ್ ಬಂದಾರ ಇಲ್ಲಿ ಕುಂತಾರ ನೋಡ್ರಿ ಮೇಸ್ಟರ್ಗೆ.
ಎಲ್ಲಿದ್ರ? ಓ ಮೇಷ್ಟ್ರ ಅವ್ರು ಮಾತಾಡಿಸ್ತೇನೆ ಇವ್ರಿಗೆ. ಅವ್ರಿಗೆ ಕೊಟ್ಟು ಬಂದ್ಬಿಟ್ರೆ ಅಲ್ಲಿ ಇವ್ರಿಗೆ, ಯಜಮಾನ್ರಿಗೆ, ಇವ್ರಿಗೆ, ಅಮ್ಮರಿಗೆ, ಇವ್ರಿಗೆ ಕೊಟ್ಟು.
ನೀ ಕೊಡು.
ಆರಾಮಿದೇವಾ?
ಆರಾಮದಿ, ಆರಾಮದೇವ.
ಹ್ಞೂ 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 ಹ್ಞೂ. ಇವತ್ತು ಏನು ಮಾಡಿದ್ರಿ ಉಪಹಾರ?
ಶಿರಾ ಉಪ್ಪಿಟ್ಟು ರೀ.
ಶಿರಾ ಉಪ್ಪಿಟ್ಟು ಮಾಡಿಸಿದ್ರ?
ಹ್ಞೂ ರೀ.
ಹ್ಞೂ ಸರ, ಅದಕ್ಕೆ ಈ ಶಿರಾ ಉಪ್ಪಿಟ್ಟು ಮಾಡಿಸಿದ್ರೆ ಅದಕ್ಕೆ ಕಾರಣ ಯಾರಂದ್ರೆ ಇವರೇ.
ಹ್ಞೂ ರೀ.
ನಮ್ಮ ಚಾನಲ್ ನೋಡ್ಕೊಂಡು
ನಮಸ್ಕಾರ ಅಮ್ಮ.
ನಮಸ್ಕಾರ. ಹ್ಞೂ ರೀ.
ಫೋನ್ ಮಾಡಿದ್ರು, ಇಲ್ಲ ಸರ್
ಹ್ಞೂ
ಚಾನಲ್ ನೋಡಿದ್ದೀನಿ ರೀ ಅಮ್ಮ.
ಬರ್ಬೇಕು, ನೀವೇ ಬರ್ಬೇಕ್ರಿ ಅಂತಂದ್ರು.
ಹಾಗಾಗಿ
ಹ್ಞೂ
ಮಾತಾಡ್ರಿ ಸರ್, ಹೇಳ್ರಿ ಯಾವ ಯಾವ ವಿಶೇಷ ಹೇಳ್ರಿ ಅದು.
ಹಾಂ, ನಾನು ಲೈಫ್ ಬುಕ್ ಕನ್ನಡ ಅಂತೇಳಿ ಚಾನಲನ್ನು ನಾನು ನೋಡ್ಕೊಂಡು ಇಲ್ಲಿ ಒಮ್ಮೆ ಬಂದಿದ್ರಂತ್ರಿ ಅಮ್ಮಾರ.
ಹ್ಞೂ ರೀ.
ಬಂದ ತಕ್ಷಣ ಮತ್ತು ಹಿಂಗೆ ನಾನು ಹೋಗಿ ಅಲ್ಲಿ ಹೋಗಿ ನಾನು ಕೂಡ ಏನಪ್ಪ ಅಂದ್ರೆ ಸೇವೆಯನ್ನು ಮಾಡ್ತೀನಿ, ಅವ್ರನ್ನ ಭೇಟಿ ಆಗ್ತೀನಿ, ಅವ್ರ ಯೋಗಕ್ಷೇಮವನ್ನು ಕೇಳ್ತೀನಿ ಅಂತೇಳಿ ಬಂದೀನಿ ರೀ ಅಮ್ಮಾರ. ಹಾಗಾಗಿ ನಿಮ್ಮನ್ನು ನೋಡಿ ನಮಗೆ ಭಾಳ ಖುಷಿ ಆತು.
ಇವ್ರ ಅಕ್ಕಾರ ಎಲ್ಲರನ್ನೂ ನೋಡ್ಕೊಂತಾರೆ, ಅಡಿಗೆ ಮಾಡೋ ಅಕ್ಕಾರ ಇವರು.
ಹಾಂ, ಎಲ್ಲ ಪುಣ್ಯ ಬರಲ್ಲ, ನಿಮ್ಮಂಥ ಪುಣ್ಯವರು ಸಿಗೋದು ಭಾಳ ಕಠಿಣ ರೀ ಅವ್ರು. ಬಾ. ಹಾಂ, ಜಂಡು ಬಾಮ್ ಎಲ್ಲ, ಜಂಡು ಬಾಮ್ ರೀ ಅದ್ರ ಜಂಡು.
ಯಾವಾಗಲೂ ನಕ್ಕೊಂತೀರಿ.
ಭಾಳ ಸರಳ ಅವರು.
ಹಾಂ, ಯಾವ್ರು? ಶಿರಸಿ. ಅಲ್ಲಿದ್ದ ಬಂದಿದ್ದೀರಾ?
ಹೌದು.
ಹೌದಾ?
ಹ್ಞೂ.
ಹಾಂ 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 ಹೌದಾ?
ಮಗ ಇರೋದು ವಿಶಾಖಪಟ್ಟಣದಲ್ಲಿ.
ಮಗ ಇರೋದು ವಿಶಾಖಪಟ್ಟಣ.
ನನ್ಗೆ ಅಲ್ಲಿ ಹವಾಮಾನ ಆಗದೆ ನಾನು ಬಂದೆ.
ಹೌದಾ?
ಹೌದು.
ಯಾರಿದ್ದಾರೆ ಈಗ?
ತೊಗೊಂಡವ್ರ ನೀವು
ಯಾರೇ ಬಂದಿದ್ದೀರಾ?
ಹಾಂ.
ತಿನ್ರಿ ತಿನ್ರಿ
ನೀವೊಬ್ಬರೇ ಬಂದಿದ್ದೀರಾ?
ಇಲ್ಲ, ಮಗ ತಂದು ಬಂದು ಬಿಟ್ಟು ಹೋಗಿದ್ದು.
ಮಗ ಬಂದು ಬಿಟ್ಟು ಹೋಗ್ಯದಾರ? ಓಹೋ,
ನಂಗೆ ಹವಾಮಾನ ಆಗೋದಿಲ್ಲಲ್ಲ,
ಯಾರು ತಗೊಂಡು
ಆಗೋದಲ್ಲಲ್ಲ
ಅದಕ್ಕೋಸ್ಕರ.
ಬ್ಯಾಡ
ಅಲ್ಲೇ ಇಲ್ಲ.
ಇಲ್ಲಾದರೂ ಆರಾಮ ಇರ್ತಾರಲ್ಲ ಅಂತ.
ಮಕ್ಳು ನೀವು ತಿಂದ್ರೆ ಮಕ್ಳು ತಿನ್ನ ಏನು
ಆರಾಮ. ಮಗ ತಂದು ಬಿಟ್ಟು ಹೋಗಿದ್ದಾನೆ. ನೌಕರಿ ಮಾಡ್ತಿದ್ದಾನ?
ಹೌದು.
ನೌಕರಿ ಮಾಡ್ತಿದ್ದಾನ?
ಹೌದು.
ನೌಕರಿ ಏನು ಮಾಡ್ತಾನೆ?
ಏನು ಗೊತ್ತಿಲ್ಲ, ಫ್ಯಾಕ್ಟ್ರಿಯಲ್ಲಿದ್ದಾರೆ.
ಹಾಂ, ಫ್ಯಾಕ್ಟ್ರಿಯಲ್ಲಿದ್ದಾರ. ಹಾಂ ಹಾಂ, ಒಟ್ಟು ಆರಾಮಿರ್ಬೇಕು ನೀವು ಅಜ್ಜ.
ಅದೇ ಆರಾಮಿರ್ಬೇಕಂತಲೇ ಬಂದೆ.
ಎಲ್ಲೇ ಇರಲಿ ಆರಾಮಿರ್ರಿ, ಚೆನ್ನಾಗಿರ್ರಿ, ಯಾವುದೂ ಯೋಚನೆ ಮಾಡಬೇಡ್ರಿ. ಮತ್ತು ಬರ್ತೀನಿ ಅಂತ ಹೇಳಿದಾರೆ ಮಗ?
ಇಲ್ಲ. ಹಾಂ.
ಮಗ ಬರ್ತೀನಿ ಅಂತ ಹೇಳಿದಾರ?
ಬರ್ತಾನೆ, ಫೋನ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ.
ಯಾವಾಗ? ಫೋನ್ ಮಾಡ್ತಾನೆ?
ಹೌದು.
ತಿಂಗ್ಳಿಗೊಮ್ಮೆ ಬರ್ತಾನೆ?
ಇಲ್ಲ.
ಒಂದು ವರ್ಷಕ್ಕೊಮ್ಮೆ ಬರ್ತಾನೆ?
ಹಾಂ, ವರ್ಷ ಆಗ್ತಾ ಅದು ಅಷ್ಟೇ.
ಹೌದಾ?
ಹೌದು.
ನಿಮಗೇನು ಊಟದ್ದು ಏನೋ ಇದು ತೊಂದರೆ ಇಲ್ಲ, ಆರಾಮಿದ್ರಿ, ಚೆನ್ನಾಗಿದ್ದೀರಿ.
ಹಾಂ. ಹೌದು.
ಹೌದಾ? ಚೆನ್ನಾಗಿರ್ರಿ, ನಕ್ಕೊಂತ ಇರ್ರಿ, ಖುಷಿಯಿಂದ ಇರ್ರಿ.
ಹೌದು.
ಹಾಂ, ಹೌದಾ?
ಹಾಗಾಗಿ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಹವಾಮಾನ ಆಗೋದಿಲ್ಲ.
ಹೌದಾ?
ಹೌದು.
ಹಾಂ ಹಾಂ. ಒಂದು ಅಜ್ಜಿ ಆರಾಮದೆಯಾ ಅಜ್ಜಿ?
ಹಾಂ, ಹ್ಞೂ ರೀ, ಆರಾಮದೀವಿ, ಆರಾಮದೀವಿ.
ಹಾಂ, ಯಾವೂರು?
ಅಡೂರು ನಮ್ಮದು, ಅಡೂರು.
ಆಡೋರಾ? ಯಾಕೆ ಇಲ್ಲಿ ಬಂದಿದ್ದಾರೆ?
ಆಗ ಊಟ ಮಾಡಿ ನಮ್ಮಕ್ಕ ಸತ್ತಿದ್ರಿ, ಊಟ ಮಾಡಲಿಲ್ಲ, ಅದಕ್ಕೆ ಅಳಿಯ ಕಳ್ಸಿ ಹೋದ್ರಿ.
ಹಾಂ, ಅಳಿಯ ಕಳಿಸಿ ಹೋದ.
ಹಾಂ, ಇಲ್ಲಿ ಹೋರಿ.
ಬಂದಿರ್ತಾರೆ ಅಳಿಯದಾರೆ ಇಲ್ಲಿ ಬಂದಿರ್ತಾರೆ ಅಳಿಯ ಅಂದ್ರೆ ಬಂದಿರ್ತಾರೆ, ಮಾತಾಡ್ಸ್ಕೊಂಡು ಹೋಗ್ತಾರೆ.
ಹಾಂ, ಬಂದಿರ್ತಾರೆ ಬಂದಿರ್ತಾರೆ, ಯಾವಾಗಾರ ಬರ್ತಾರೆ.
ಯಾವ ಭಾಳ ಮಂದಿ ಇದೀವಲ್ರಿ,
ಹಾಂ, ಇಲ್ಲಿ ಒಟ್ಟು ಎಷ್ಟು ಜನ ಇದ್ದಾರೆ ಅಜ್ಜರೇ?
25 ಜನ ಇದ್ದೀವಿ.
25 ಜನ ಇದ್ದಾರೆ ಅಜ್ಜರೇ. ಒಟ್ಟು ಆರಾಮದಿರಲ್ಲ ಅಜ್ಜಿ?
ಗಂಡ್ಮಕ್ಳು ಗಂಡ್ಮಕ್ಳು ಹೆಣ್ಮಕ್ಳು ಕೂಡಿ.
ಹಾಂ, 25 ಜನ.
ಹಾಂ, ಮತ್ತು ನಾವು ಕಳು ಬಳಿದ್ರೆ ಯಾಕೆ ಹೋಗ್ತದವ್ವ, ಬಂದ್ರೆ ಯಾಕೆ ಇಲ್ಲಿ ಎಲ್ಲ ಮರ್ತು ಬಂದೀರಿ ಇರ್ಬೇಕು.
ಹ್ಞೂ ಅಜ್ಜಿ. ಹಾಂ, ಹೌದು ಹೌದು ರೀ ಅಜ್ಜಿ. ಹಾಂ,
ನಾಳೆ ಬಗನ್ ಏನಾರ ಆದ್ರೆ ಅದು ತಿಳುವಳಿಕೆ ಅಂತ.
ಹೌದು ಹೌದು ರೀ. ಇಲ್ಲ ಅಜ್ಜಿ, ಆರಾಮಿರು, ಒಟ್ಟು ಚಿಂತೆ ಇಲ್ದಾಗಿರು ನೀನು.
ಯಪ್ಪ, ನನಗೆ ಯಾರೂ ಇಲ್ಲ.
ನಮ್ಮವನು ಹಿಂಗೆ ಅದಾಳ, ನಮ್ಮ ತಾಯಿನೂ.
ಹಾಂ ಹಾಂ, ಇದು ಕಣ್ಣು 22 ವರ್ಷ ಆಯ್ತು.
ಹಾಂ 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 ಹಾಂ
ನಾ ಹಳದಿ ಹಸಿರು ನಾ ನೀಲಿ ಕೆಂಪು ನಾಲ್ಕೈದು ನಮಕ.
ಹಾಂ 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 ಹ್ಞೂ ಅಜ್ಜಿ.
ಹಾಂ
ಹಾಂ
ಏನವ ಏನಂತೀಯಲ್ಲ?
ಹಾಂ,
ಹಾಂ
ಹೇಳಿ ನೋಡಿರಿ ಇದ್ದದ್ದ. ಹಾಂ ಹಾಂ, ಏನು ಮಾಡ್ಬೇಕಪ್ಪ ಈಗ?
ಹಾಂ, ಒಟ್ಟು ಆರಾಮಿರ ಅಜ್ಜಿ. ಹಾಂ
ಇದೊಂದು ಹೋಗಿಂದ ಯಾರು ಮಾಡ್ತಾರೆ ರೀ?
ಹಾಂ, ಹೌದು ಹೌದು ಹೌದು.
ಅದನ್ನು ಹೇಳು. ಈಗ ಮೊನ್ನೆ ಮುದಕ್ಕೆ ಬಂತು, ಒಂದು 5-6 ತಿಂಗಳು ನೋಡಿದ್ರೆ ಕಲಮ್ ಗೊರಕಪ್ಪೈತಿ.
ಹ್ಞೂ ಅಜ್ಜಿ. ಇಲ್ಲ ಅಜ್ಜಿ, ನಾನು ನೋಡಿಲ್ಲ ಅಜ್ಜಿ.
ಹಾಂ, ಖಾಲಿ ಆಯ್ತು. ಇವತ್ತು 10-12 ದಿನ ಆಯಿತು.
ಹೌದ್ರಾ ಅಜ್ಜಿ?
ಹಾಂ, ಕೊಟ್ಟಾಗಿ ಯಾರ್ಯಾರು ಇದ್ದಿಲ್ಲ.
ಹಾಂ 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 ಎಲ್ಲಿ ಬೇಡ ಅಜ್ಜ, ನಮ್ಮ ತಾಯಿ ಇದ್ದಾಗ ನೀನು
ಶಿವನ್ ತಾಯಿ. ಹಾಂ. ಹಾಂ, ಹಿರಪ್ಪ ಇವನು ಯಾವ ಇತ್ತಗೊಂದೈತೆ.
ಆ ಕಡೆ ಐತ್ರಿ ಅಜ್ಜ.
ಹಾಂ, ಇರಲಿ ಇರಲಿ ಯಪ್ಪ.
ಹಾಂ ಹಾಂ.
ಈಗ ಏನಾರ ಕೆಲಸ ಐತೆ ಅಂದ್ರೆ ಬಂದೆ.
ಇಲ್ಲ ಅಜ್ಜ, ನಮ್ಮ ಹೆಣ್ಮಕ್ಳದ್ದು ಬರ್ತಡೇ ಇತ್ತು, ಹುಟ್ಟು ಹಬ್ಬ ಇತ್ತು.
ಯಾವಾಗ ಇಲ್ಲೇ?
ಹಾಂ, ಅಲ್ಲೇ ನಾನು ನಿಮ್ಮನ್ನು ಮಾತಾಡ್ಸ್ಕೊಂಡ್ ಹೋಗ್ಬೇಕಂತೇಳಿ ಬಂದೆ ಅಜ್ಜಿ.
ಹಾಂ. ಅಯ್ಯಯ್ಯಪ್ಪ, ಬೇಸತ್ ಬಿಡ. ಈಗ ಬಂದೇ ಇಲ್ಲ, ನಮಗೆ ಗೊತ್ತೇನೇ ಇಲ್ಲ.
ಏ ಭೇಟಿ ಆಗಿಲ್ಲ ಅಜ್ಜಿ, ಅದಕ್ಕೆ ಅಜ್ಜಿಯವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು, ಯೋಗಕ್ಷೇಮ ಕೇಳ್ಕೊಂಡು ಹೋಗ್ಬೇಕು ಅಂತ ಬಂದೆ.
ಆರು ಸುತ್ತಿಗೆ. ಅಯ್ಯಯ್ಯಪ್ಪ, ಕಣ್ಣು. ಹಾಂ, ಕಣ್ಣು.
ನೀನು ಮಾತಾಡ್ಸಕ್ಕಂತೇಳಿ ಬಂದ್ವಿ, ಎಲ್ಲರನ್ನೂ ಮಾತಾಡ್ಸಕ್ಕಂತೇಳಿ ಬಂದೀವಿ ಅಜ್ಜಿ.
ಹಾಂ, ಕಣ್ಣು ಕಾಣಂಗಿಲ್ಲ ಅಲ್ರಿ, ಗುರ್ತು ಸಿಗಲ್ಲರಿ ಅಪ್ಪ. ಹಾಂ ಹಾಂ, ಹೌದು ಯಪ್ಪ.
ಅಚ್ಚ, ಊಟ ಗೀಟ ಎಲ್ಲ ಆರಾಮ?
ಹಾಂ, ಆರಾಮ.
ಹೌದಾ?
ಹ್ಞೂ.
ಹಾಂ ಹಾಂ ಹಾಂ. ನಮ್ಮದು ಕುಷ್ಟಗಿ ತಾಲೂಕು ಹಿರೇಗೊಂಡನಗರ ರೀ.
ಹೌದ್ರಾ?
ನಾ ಮಾಸ್ಟರ್ ಅದೇನು ರೀ.
ಹ್ಞೂ ರೀ.
ಅದ ನಿಮ್ಮನ್ನು ಭೇಟಿಯಾಗಿ ಮಾತಾಡ್ಸ್ಕೊಂಡು ಯೋಗಕ್ಷೇಮ ಕೇಳಿಕೊಂಡು ಹೋಗ್ಬೇಕಂತೇಳಿ ಬಂದೇನಿ ರೀ ಅಜ್ಜಾರ.
ಏ ಚಲೋ ಆತು ಬಿಡಿರಿ, ಒಳ್ಳೇದಾತು.
ಹಾಂ, ಇವರು ಸರ್ದ ಇದು ಐತ್ರಿ ಲೈಫ್ ಬುಕ್ ಕನ್ನಡ ಅಂತೇಳಿ, ಅವ್ರ ಚಾನಲ್ ನೋಡ್ಕೊಂಡು ಮತ್ತು ನಾನು ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ ಬಂದೀನಿ ರೀ.
ಹ್ಞೂ. ಹ್ಞೂ ರೀ. ಹಾಂ. ಏ ಚಲೋ ಆತು ರೀ.
ಹಾಂ, ಯಾಕ್ರಿ ಅಜ್ಜಾರ? ನಮಸ್ತೆ. ನಮಸ್ತೆ ನಮಸ್ತೆ, ಆರಾಮದ್ರಾ? ಯಾವ ಊರು? ಯಾವ್ದು ರೀ? ತುಮಕೂರಾ? ಗುಬ್ಬಿ. ಹೌದಾ? ನಿಮ್ದು ಯಾವ ರೀ ಅಜ್ಜ? ಸಿದ್ನೇಕೊಪ್ಪ. ಆರಾಮದಿರಲ್ರಿ ಅಜ್ಜಾರ? ಹಾಂ, ಎಲ್ಲ ಊಟ ಗೀಟ ಆರಾಮ. ನಾವು ಮಾಸ್ಟರ್ ಇದೀವಿ ರೀ. ಹ್ಞೂ ರೀ. ಇಲ್ಲೇ ಯೂಟ್ಯೂಬ್ ಲೈಫ್ ಬುಕ್ ಕನ್ನಡ ಇದನ್ನು ನೋಡಿಕೊಂಡು ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ ಬಂದೆ. ನಮ್ಮ ಮಡದಿ ಅವ್ರದ್ದು ಇದು ಹುಟ್ಟುಹಬ್ಬ ಇತ್ತು, ಅದ್ರ ಸಲುವಾಗಿ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ ಬಂದೆ. ಹ್ಞೂ ರೀ.
ಅಲ್ಲ, ಗುಬ್ಬಿಯಿಂದ ಬಂದಿರ?
ತುಮಕೂರು,
ತುಮಕೂರು.
ಬೆಂಗ್ಳೂರು. ಓಹೋ, ಭಾಳ ದೂರ ಆತ್ರಿ ಅಜ್ಜಾರ. ಹಂಗೆ ಬಂದು ಹುಬ್ಳಿ. ನಿಮ್ದು ರೀ? ದ್ಯಾಂಪುರ್. ಹಾಂ ಹಾಂ. ಯೋಗಕ್ಷೇಮ ಚೆನ್ನಾಗಿದೆ ರೀ ಅಜ್ಜಾರ. ನಾವು ಮಾಸ್ಟರ್ ಇದೀವಿ ರೀ, 27 ವರ್ಷ ಆತು. ಇಲ್ಲಿ ಹಿರೇವಂಕಲ್ಕುಂಟ ಹೈಸ್ಕೂಲಿಗೆ ಇರ್ತೀವಿ ರೀ ಅಜ್ಜಾರ. ಇಲ್ಲಿ ಹಿರೇವಂಕಲ್ಕುಂಟ ರೀ, ಅಲ್ಲೇ ಹೈಸ್ಕೂಲ್ ಟೀಚರ್.
ಹೌದಾ?
ಅದಕ್ಕೆ ಲೈಫ್ ಬುಕ್ ಕನ್ನಡ ಇದನ್ನು ನೋಡಿದ್ರಿ, ಬಂದು ನಮಗೆ ಭಾಳ ಖುಷಿ ಆಯ್ತು.
ಹೌದಾ?
ನಿಮ್ಮನ್ನು ಬಂದು ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ.
ನಮಗೆ ಖುಷಿ ನೀವೆಲ್ಲ ಬಂದದ್ದು.
ಹಾಂ, ನಮ್ಮ ಮಡದಿ ಅವ್ರದ್ದು ಹುಟ್ಟುಹಬ್ಬ ಇತ್ತು ರೀ, ಅದ್ರ ಸಲುವಾಗಿ ಯಜಮಾನ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ ಬಂದೀನಿ ರೀ.
ಹೌದು. ಚಲೋ ಆಯ್ತು.
ಒಟ್ಟು ಚೆನ್ನಾಗಿದಾರಲ್ಲ ರೀ ಅಜ್ಜಾರ?
ಆರಾಮಿದೆ.
ಹಾಂ, ಒಂದು ತಿಂಗಳಾಯ್ತಾ?
ನಾನು ಬಂದು ಒಂದು ತಿಂಗಳು ಆಯ್ತು ಅಷ್ಟೆ.
ಹಾಂ ಹಾಂ ಹಾಂ.
ಸ್ಟ್ರೋಕ್ ಆಯ್ತು, ಹೀಗಾಗಿ ಯಾರು ಒಬ್ಬನೇ ಇರೋದು, ಯಾರು ಅಂತ ನಾನು ಆಶ್ರಮ ಸೇರ್ಕೊಂಡೆ.
ಹೋ ಹೋ ಹೋ. ಹೌದ್ರಾ ಅಜ್ಜಾರ? ಹಾಂ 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 ಹಾಂ. ಅಲ್ಲಿ ಹುಬ್ಳಿಯಲ್ಲೆಲ್ಲ ಮನೆಗಿನೆ ಅದು?
ಏನಿಲ್ಲ ರೀ, ಬಾಡಿಗೆ ಮನೆ ಇದ್ವಿ, ರೂಮ್ ಮಾಡ್ಕೊಂಡು.
ಓ ರೀ, ಬಾಡಿಗೆ ಮನೆಗಿದ್ರಿ, ಸ್ಟ್ರೋಕ್ ಆತು.
ಬಾಡಿಗೆ ಮನೆ ಇದ್ವಿ, ರೂಮ್ ಮಾಡ್ಕೊಂಡು. ಸ್ಟ್ರೋಕ್ ಆದ ದುಡಿಮೆ ಇಲ್ಲ, ದುಡ್ಕೊಂಡು ತಿಂತಿದ್ವಿ.
ಹಾಂ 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 ಹಾಂ.
ದುಡಿಮೆ ಹೋತಲ್ಲ, ದೊಡ್ಡಿಗೆ ಏನೋ ಮಾಡೋಕಲ್ಲ, ಇದಕ್ಕಿಂತ ಆಶ್ರಮ ಮಾಡ್ಕೊಂಡು
ಹೌದು ಹೌದು ಹೌದು. ಏ ಇಲ್ಲ ಬೇಡ ಸರ್, ಎಲ್ಲಿಯಾದರೂ ಇರ್ದ ಒಟ್ಟು ಏನೋ ನೆಮ್ಮದಿ ಇರ್ರಿ, ಸಂತೋಷ ನೆಮ್ಮದಿ.
ಹಾಂ, ಅದು ನಮ್ಮದು. ಹಾಂ, ಅದು ಅದು ಬೇಕು.
ಹ್ಞೂ ರೀ.
ಅದು ಅದು ಏನು
ಅದ ಹಾಂ ಹಾಂ, ಒಂದು ತಿಂಗಳು ಆಯ್ತು ರೀ.
ಒಂದು ತಿಂಗಳು ಆಯ್ತು.
ಹಾಂ.
ಡಿಸೆಂಬರ್ 25 ಬಂದೀನಿ. ಕ್ರಿಸ್ಮಸ್ ದಿವಸ ಬಂದೀನಿ.
ಡಿಸೆಂಬರ್ 25. ಹಾಂ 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 ಹಾಂ. ಹ್ಞೂ ಹ್ಞೂ.
ತಿಂಗಳು ಇಲ್ಲಿ ಗಣಪತಿ ಗುಡಿ ಅದ, ಪೂಜೆ ಮಾಡ್ಕೊಂಡಿರ್ತೀವಿ.
ಹಾಂ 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 ಹಾಂ. ಹೌದು ಹೌದು ಹೌದು.
ಗೇಟ್ನಾಗ ಗಣಪತಿ ಗುಡಿ ಅದಲ್ಲ, ಅದನ್ನ ಪೂಜೆ ಮಾಡ್ಕೊಂಡಿರ್ತೀವಿ.
ಹೌದು ರೀ ಸರ್. ಹಾಂ ಹಾಂ ಹಾಂ.
ಅದು ಪೂಜೆ ಮಾಡ್ಕೊಂಡು ಬಂದು ನಿಮ್ಗೆ ಬಂದೆ.
ಎಲ್ಲ ಪೇಪರ್ ಓದ್ತೀರಿ, ಎಲ್ಲ ಪೇಪರ್ ಇದು ಬಂದಿರ್ತಾವೆ, ಓದ್ತೀರಿ, ಎಲ್ಲ ಸುದ್ದಿ ಸಮಾಚಾರ ಬರ್ತಾವೆ.
ಹಾಂ, ಎಲ್ಲ
ಏ ಇಲ್ಲ.
ಏನು ಪ್ರಾಬ್ಲಮ್ ಇದು ಅಂತ ಕೈ ಎತ್ತಿ ಬರೋದು ಅಷ್ಟೇ.
ಹೌದ್ರಾ? ಮತ್ತೆ ಸರ್? ಹೌದಾ? ಇದಕ್ಕೆ ಏನಾರ ಔಷಧ ಏನಾರ?
ಇದಾಗ ಏನು ಏನು ಮಾಡ್ಕೊಂಡು ಭಾಳ ತೋರ್ಸೋದು ಕಡಿಮೆ ಆಗಿಲ್ಲ ರೀ ಅದು.
ಕಡಿಮೆ ಆಗಲ್ಲ?
ಸ್ಟ್ರೋಕ್ ಅಲ್ಲ, ಇದು ಒಂದು ಪ್ರಾಬ್ಲಮ್ ಅಷ್ಟೇ.
ಹಾಂ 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 ಹಾಂ. ಹಾಂ, ಮಸಾಜು ಏನಾರ?
ಎಲ್ಲ ಮಾಡ್ಸೇನಿ ರೀ.
ಹಾಂ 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 ಹಾಂ.
ಮಾಡ್ಸೋದು ಎಲ್ಲ 2 ಲಕ್ಷ ತನಕ ಖರ್ಚು ಮಾಡೀನಿ ಈ ತನಕ 3 ವರ್ಷದಾಗ.
3 ವರ್ಷ. ಹಾಂ ಹಾಂ.
ಅದೇನು ಇಂಪ್ರೂವ್ ಆಗವಲ್ತಲ್ಲ.
ಇಂಪ್ರೂವ್ಮೆಂಟ್ ಆಗತ್ತೆ ಆಗತ್ತೆ ರೀ.
ಬೆಂಗ್ಳೂರು ಹೋಗ್ಬೇಕಂತ ಹಾಂ, ಸಾಯಿಬಾಬಾ ಆಸ್ಪತ್ರೆ ಬೆಂಗಳೂರು ಚಿಕ್ಕಬಳ್ಳಾಪುರ, ಅಲ್ಲಿ ಹೋಗ್ಬೇಕಂತ ಅಂದ್ಕೊಂಡಿದ್ವಿ.
ಟೈಮ್ ಬೇಕು ರೀ ಅದು, ಸಮಯ. ಹಾಂ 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 ಹಾಂ
ನೋಡಿ ಏನಾಗುತ್ತೆ. ಅದನ್ನು ತೋರಿಸ್ಬೇಕಂತಂದ್ರೆ ಅದು ಫ್ರೀ ಅದಲ್ಲ ಅದು.
ಹಾಂ ಹಾಂ ಹಾಂ. ಹೌದು, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ ಮುದ್ದೇನಹಳ್ಳಿ ಸಾಯಿಬಾಬಾ ಆಸ್ಪತ್ರೆ ಇದಲ್ಲ,
ಹಾಂ ಹಾಂ. ಹೌದಾ ರೀ, ಹೌದಾ ರೀ, ಹೌದು. ಆಯುರ್ವೇದಿಕ್ ಸಾಯಿಬಾಬಾ ಆಸ್ಪತ್ರೆ.
ಅದೇ ಸಾಯಿಬಾಬಾ ಆಸ್ಪತ್ರೆ, ಅಲ್ಲೇ ಹೋಗ್ಬೇಕಂತ ಅಂದ್ಕೊಂಡಿದ್ವಿ.
ಹ್ಞೂ, ಇರಲಿ ಅಲ್ಲ, ಆರಾಮಿರಿ ಅಜ್ಜಾರ.
ಮಾಡ್ಕೊಂಡು ಆಯ್ತು.
ಹಾಂ ಅಪ್ಪ, ಆರಾಮಿರಿ ಅಪ್ಪ. ಏನು ಒಟ್ಟು ಇದನ್ನು ಮಾಡ್ಬೇಡ್ರಿ.
ಹ್ಞೂ.
ನಮಸ್ಕಾರ.
ಈ ಆಶ್ರಮಕ್ಕೆ ಬರ್ಬೇಕಾದ ಒಂದು ಕಾರಣದಿಂದ ಬಂದಿವಿ. ಜೀವ ಹೋಗ್ತಕ್ಕಂಥ ಸಮಯದೊಳಗೆ ಇಬ್ಬರು ಗಂಡ ಹೆಂಡತಿ ಜೀವ ಉಳಿಸ್ಕೊಳಕ್ಕೆ ಈ ಆಶ್ರಮದಾಗ ಬಂದು ನೆಲೆಸಿವಿ.
ಸರ್, ನೀವು ಟೀಚರ್ ಸರ?
ಟೀಚರ್.
ಹೌದ್ರಾ ಸರ್?
ನಾನು primary school retired head master.
ಓ ಹೋ ಹೋ ಹೋ.
ಮೆಂಟಲ್ ಔಟಾಗಿ ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡು ಹೊಳ್ಳಿ ಇಲ್ಲಿ ಆಶ್ರಮಕ್ಕೆ ಜೀವ ಉಳ್ಸೋಕೆ ಬಂದೀನಿ.
ಹೋ ಹಾಂ. ಹೋ ಹೋ.
ಹ್ಞೂ.
ಸರ್, ನಾವು ಟೀಚರ್ ಸರ.
ಹ್ಞೂ.
ನಾವು ಹಿರೇವಂಕಲಕುಂಟ ಹೈಸ್ಕೂಲ್ನಲ್ಲಿ ಇರ್ತೀವಿ ಸರ.
ಹ್ಞೂ.
ನಮ್ಮ ಧರ್ಮಪತ್ನಿಯವರು ಟೀಚರ್ ಸರ.
ಹ್ಞೂ.
ಹಾಗಾಗಿ ಇವರು ಯೂಟ್ಯೂಬ್ ಚಾನಲನ್ನು ನೋಡಿದ್ವಿ ಸರ.
ಹಾಂ.
ನಾವು ಬಂದು ನಿಮ್ಮನ್ನು ಮಾತಾಡ್ಸ್ಕೊಂಡು ವೃದ್ಧಾಶ್ರಮಕ್ಕೆ ಬಂದು ಏನಾದರೂ ಒಂದು ಸಿಹಿ ಒಂದು ತಿಂಡಿ ತಿನಿಸುಗಳನ್ನು ಮಾಡ್ಬೇಕಂತೇಳಿ ನನಗೆ ಆಸೆ ಆಯ್ತು ಸರ.
ಹ್ಞೂ.
ಅದ್ರ ಸಲುವಾಗಿ ನಿಮ್ಮ ಆಶೀರ್ವಾದ ನಮಗೆ ಸದಾ ಇರಲಿ ಅಂತೇಳಿ ನಾನು ನಿಮ್ಮ ಕೇಳ್ಕೊತಾ ಇದ್ದೀನಿ.
ಹ್ಞೂ. ಹ್ಞೂ. ಸದಾ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಹ್ಞೂ.
ಹಾಂ, ಹೌದು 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 ರೀ.
ಅದಕ್ಕೆ ನಿಮ್ಮನ್ನು ನೆನೆಸಿದ್ವಿ, ಮತ್ತೇನೋ ಅಕಲ್ಪಿತ ಮತ್ತೆ ಬಂದ್ರೆ ನೋಡಿ.
ಹ್ಞೂ, ನಮಸ್ಕಾರ ಅಣ್ಣ. ಇಲ್ಲ ರೀ, ನಾನು ಹಂಗೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಭೇಟಿಯಾಗಿ ಹೋಗ್ಬೇಕಂತೇಳಿ ಭಾಳ ಖುಷಿ ಆತು ರೀ ನಂಗೆ.
ಏ
ಭಾಳ ಪಾಪ ನಿಮ್ಮನ್ನು ನೋಡಿ ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆತು ರೀ.
ಹೌದು ಹೌದಾ,
ಹೌದು, ನಾವು ಮಕ್ಕಳಿಗೆ ಪಾಠ ಮಾಡ್ತಾರೆ, ನಿಮ್ಮಂಥ ತಾಯಂದಿರನ್ನ ತಂದೆಯಂದಿರನ್ನ ನೋಡಿ ಕಾಟ್ ಹೋಗೋದು ಭಾಳ ಖುಷಿ ಅಂತ.
ನೀವು ಬಂದಿದ್ದಕ್ಕೆ ನಮಗೂ ಖುಷಿ ಆಯ್ತು ಇಬ್ಬರು. ಹೌದು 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 ಹೌದು.
ಹಾಂ, ನಿಮ್ದು ಯಾವ ರೀ ಅಜ್ಜಾರ?
ನಮ್ದು ಹಾವೇರಿ ರೀ.
ಹಾವೇರಿ.
ಹಾವೇರಿಯಿಂದ ಇಲ್ಲಿಗೆ ಬಂದವೆ, ಮಕ್ಕಳಾಗಿಲ್ಲ, ಅಣ್ಣ ತಮ್ಮಗಳು ಯಾರೂ ಹಚ್ಕೊಂಡಿಲ್ಲ, ನಾವಿಬ್ಬರು ಇಲ್ಲೇ ಬಂದೇವೆ.
ಹಾಂ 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 ಹಾಂ.
ಹಾಂ, ಎಂತ ಆಸ್ತಿ ಒಂದು ಸಣ್ಣ ಮನೆ ಅದ ರೀ, ಅದು ಅಷ್ಟೇ ಇದು ಇಲ್ಲ, ಅಗಲು ಕಡಿಮೆ ಅದ.
ಅಲ್ಲಿ ಆಸ್ತಿ ಇದೆ ರೀ? ಹಾಂ ಹಾಂ. ಓ ಹೋ ಹೋ ಹೋ.
ಮಾರಕ್ಕೆ ಕೇಳಾಕತ್ಯಾರ, ಯೋಗ್ಯ ರೇಟ್ ಬರವಲ್ದು, ಅದಕ್ಕೆ ಸುಮ್ಮನೆ ನಾವು ಬಿಟ್ಟು.
ಹಾಂ.
ನೀವು ಬಂದಿದ್ದು ಭಾಳ ಒಳ್ಳೆಯ ಕೆಲಸ ಆಯ್ತು ನಮ್ಗೆ ಎಲ್ಲರೂ.
ಅಣ್ಣಾರು ತಮ್ಮಾರು, ನಿಮ್ಮ ಅಣ್ಣಂದಿರದ್ರ ತಮ್ಮಂದಿರದಾರ?
ಹಾಂ ತಮ್ಮಂದಿರು ಅದಾರ ರೀ, ಅವ್ರು ಯಾರು ಹಚ್ಕೊಂಡಿಲ್ಲ, ಬಾಜುಕ ಮನೆ, ಏನು ಮಾಡೋದ್ರಪ್ಪ, ಹಂಗೆ ದೈವ ಎಲ್ಲಿ ಬರ್ತೈತೆ ಅಲ್ಲಿ ಹೋಗೋದು, ಅಲ್ಲಿ ಬರೋದು ಇರೋದು.
ತಮ್ಮಂದಿರ. ಓ ಹೋ ಹೋ. ದೈವ ಎಲ್ಲಿ ಹೋ, ಇರಲಿ ಇರಲಿ ಇರಲಿ,
ಹಾಂ, ಎಲ್ಲೆಲ್ಲಿ ಬರ್ದಿರ್ತಾನೆ ದೇವ್ರು ಗೊತ್ತಾಗಂಗಿಲ್ಲ.
ಗೊತ್ತಾಗದಲ್ಲ ರೀ.
ಊರೆಲ್ಲಿ, ಹುಟ್ಟಿದ್ದೆಲ್ಲಿ, ಸಾಯೋದೆಲ್ಲಿ, ಏನ್ರಪ್ಪ ಒಟ್ಟು ಎಲ್ಲದರಿಂದನೂ ಅನುಕೂಲ ಐತಿ.
ಹೌದು ಹೌದು, ಅನ್ನದ ಋಣ ಐತ್ರಿ ಹೌದಲ್ಲ, ಅದ್ರ ಸಂಬಂಧ. ಹಾಂ ಹಾಂ ಹಾಂ.
ನಿಮ್ಮಂಥವ್ರು ಬಂದು ಭಕ್ತರಿಗೆಲ್ಲ ನಮಗೆ ಇದನ್ನು ಮಾಡಿ ಹೋಗ್ತೀರಲ್ಲ, ಅದ ಒಂದು ಸಂತೋಷ.
ಹೌದು ಹೌದು, ಸಂತೋಷ. ಇಲ್ಲ ಇಲ್ಲ ಇಲ್ಲ, ನಿಮ್ಮ ಅಲ್ಲ, ನಿಮ್ಮಂಥವ್ರು ನಾನು ಕಾಣ್ಬೇಕಾದ್ರೆ ನಮ್ಮ ಪುಣ್ಯವಲ್ಲ, ನಮ್ಮ ಪುಣ್ಯವಲ್ಲ.
ಹಾಂ, ನೀವು ಬಂದಿದ್ದು ಅದು ಒಳ್ಳೆಯ ಕೆಲಸ ಆಯ್ತು ನೀವು. ಅಲ್ಲ ಅಲ್ಲ, ಪುಣ್ಯ ಇದ್ದಂಗೆ ಮತ್ತು ಅದು ಹೌದು, ಮತ್ತೆ ಅದು ಆಗಿರ್ತದಲ್ಲ.
ಹೌದು ರೀ. ಯಾಕಂದ್ರೆ ಈಗ ನಿಮ್ಮಂಥ ನಮಗೂ ವಯಸ್ಸಾಗಿರುತ್ತೆ ರೀ. ಹೌದಲ್ಲ ರೀ, ಎಲ್ಲರಿಗೂ ಬರೋದ.
ಆಮೇಲೆ ಬರೋದದು ಸ್ವಾಭಾವಿಕವಾಗಿ ಎಲ್ಲರಿಗೂ ಬರ್ತಿರ್ತೈತಿ.
ಆದ್ರೆ ಕಷ್ಟಗಳಿಗೆ ಯಾರು ಭಾಗಿ ಆಗ್ತಾರ ಅದಕ್ಕೆ ನಾವು.
ಹೌದು ಹೌದು, ನಾವು ಮುಂದಲ್ದು ಏನೈತಿ ಯಾರಿಗೂ ಗೊತ್ತಾಗಂಗಿಲ್ಲ, ಇವತ್ತಿಂದ ನಾಳೆದ ಗೊತ್ತಾಗಂಗಿಲ್ಲ, ಇದು ನೀ ಹೆಂಗೆ ಹೌದಲ್ಲ.
ಹೌದು ಹೌದು ಹೌದು, ಯಾರೋ ಅನುಭವಿಸ್ಯಾರ. ಹೌದು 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 ಹೌದು
ಎಲ್ಲ ಸಮಸ್ಯೆಗಳು ಭಾಳ ಅದಾವು, ಎಲ್ಲ ಅನುಕೂಲ ಐತಿಲ್ಲ, ನಿಮ್ಮಂಥವ್ರು ಬಂದು ಎಲ್ಲ ಇದನ್ನು ಮಾಡಿ ಹೋಗ್ತೀರಿ.
ಹೌದು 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 ರೀ.
ಹಾಂ, ಓಕೆ ವೀಕ್ಷಕರೇ, ಇದುವರೆಗೆ ಏನು ನೋಡಿದ್ರಿ, ಶ್ರೀ ಭೀಮಪ್ಪ ಚಂದ್ರಗಿರಿಯವರು ಮಾಡಿದಂತಹ ತಮ್ಮ ಮಡದಿಯವರ ಹುಟ್ಟುಹಬ್ಬವನ್ನು ವೃದ್ಧಾಶ್ರಮದಲ್ಲಿ ಆಚರಣೆ ಮಾಡಿಕೊಂಡ್ರು. ನಮ್ಮ ಬದುಕಿನ ಪುಸ್ತಕ ಅಂದರೆ ನಿಮ್ಮ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲನ್ನು ನೋಡಿಕೊಂಡು ಸರ್ ನಾವು ನೀವು ಇಬ್ಬರೂ ಸೇರಿ ಅಲ್ಲಿಗೆ ಹೋಗಿ ವೃದ್ಧಾಶ್ರಮದಲ್ಲಿ ಕೂತ್ಕೊಂಡು ಅವ್ರಿಗೆ ಒಂದು ಏನಾದ್ರು ಉಪಹಾರದ ವ್ಯವಸ್ಥೆ ಅಥವಾ ತಿಂಡಿ ತಿನಿಸು ಅವ್ರಿಗೆ ಏನಾದರೂ ಸಣ್ಣ ಪುಟ್ಟ ವಸ್ತುಗಳನ್ನು ಕೊಡಿಸಿ ಆಚರಣೆಯನ್ನು ಮಾಡೋಣ ಸರ್, ಇದು ವಿಶೇಷವಾಗಿರ್ತದೆ. ಇನ್ನೇನು ಕೇಕ್ ಕಟ್ ಮಾಡಿ ಅದು ಬೇಡ, ಅದು ಕೇಕ್ ಕಟ್ ಮಾಡಿ ತಿನ್ನಿಸಿ ಬಲೂನ್ ಹೊಡೆದು ಆ ಥರ ಎಲ್ಲ ಬೇಡ, ಈ ಥರ ಒಂದು ಆಚರಣೆ ಮಾಡೋಣ ಸರ್. ನಮ್ಮ ಹೆಣ್ಮಕ್ಳ ಒಂದು ಹುಟ್ಟುಹಬ್ಬದ ಸಲುವಾಗಿ ಈ ರೀತಿ ಆಚರಣೆ ಮಾಡೋಣ ಅಂತೇಳಿ ಅವರೇ ನಮಗೊಂದು ಸಲಹೆಯನ್ನು ಕೊಟ್ಟರು. ಅದಕ್ಕೋಸ್ಕರ ನಾವು ವೃದ್ಧಾಶ್ರಮಕ್ಕೆ ಬಂದು ಈ ರೀತಿ ಆಚರಣೆ ಮಾಡ್ತಾ ಇದ್ದೀವಿ. ಭಾಳ ಖುಷಿ ಆಯಿತು. ಆರಾಮಿದೇವ? ಆರಾಮಿರ್ರಿ. ಇವ್ರನ್ನ ಮಾತಾಡಿಸೋದು ಒಂದು ಭಾಳ ಹಿಗ್ಗು, ಅದಕ್ಕೋಸ್ಕರ ಅವರು ಕೂಡ ಬಂದು ಇಲ್ಲಿ ಆಚರಣೆಯನ್ನು ಮಾಡಿಕೊಂಡ್ರು. ಇದೇ ರೀತಿಯಾಗಿ ಯಾರಾದರೂ ತಮ್ಮ ಯಾವುದಾದ್ರೂ ಆಚರಣೆಗಳನ್ನು ಮಾಡ್ಕೊಳ್ಬೇಕಾಗಿತ್ತು ಅಂದ್ರೆ ಹುಟ್ಟುಹಬ್ಬ ಇರಲಿ, ಇನ್ಯಾವುದೋ ಕಾರ್ಯಕ್ರಮಗಳಿರಲಿ, ಎಲ್ಲವನ್ನು ಮಾಡ್ಕೋಬೇಕಾಗಿತ್ತಂದ್ರೆ ಇಂತಹ ವೃದ್ಧಾಶ್ರಮದ ಜೊತೆಗೆ ಬಂದು, ವೃದ್ಧಾಶ್ರಮ ಅಂದ್ರೆ ಭಾಳ ಕಷ್ಟ ಅನ್ನತ್ತೆ, ಇಂಥ ತಂದೆ ತಾಯಿಗಳ ಜೊತೆಗೆ ಬಂದು ಕೂತು ಆಚರಣೆಯನ್ನು ಮಾಡ್ಕೊಂಡು ಅದು ಒಂದು ಹಿಗ್ಗ ಬೇರೆ ಇರುತ್ತೆ ಅಂತ ಹೇಳ್ಬೋದು. ಅವ್ರಿಗೂ ಕೂಡ ತುಂಬ ಒಳ್ಳೆಯ ಅನಿಸಿಕೆ ವ್ಯಕ್ತಪಡಿಸಿದರು. ಸರ್ ನೀವು ಕರ್ಕೊಂಬಂದಿದ್ದು ಭಾಳ ಖುಷಿ ಆಯಿತು ಅಂತ ಹೇಳಿದ್ರು ಭೀಮಪ್ಪ ಚಂದ್ರಗಿರಿ ಸರ್ ಅವರು ಮೇಷ್ಟ್ರಂತೆ. ಅವರು ನಮ್ಮನ್ನು ಹುಡ್ಕೊಂಡು ಇಲ್ಲಿ ಕರ್ಕೊಂಬಂದು ಆಚರಣೆ ಮಾಡಿದರು. ಓಕೆ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಅಥವಾ ಇಷ್ಟ ಆಗಿಲ್ಲ ಅಂದರೂ ನೀವು ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಬರೀರಿ, ಇಷ್ಟ ಆದರೆ ಇಷ್ಟ ಆಯ್ತು ಅಂತ ಬರೀರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಇಲ್ಲಿ ಮುಗಿಸ್ತೀನಿ. ಎಲ್ಲರಿಗೂ ನಮ್ಮ ವೃದ್ಧಾಶ್ರಮದ ತಂದೆ ತಾಯಿಗಂದಿರಿಗೆ ನಮಸ್ಕಾರಗಳನ್ನು ಮಾಡುತ್ತಾ ಇವತ್ತಿನ ಕಾರ್ಯಕ್ರಮ ಸಹ ನಮಸ್ಕಾರ.
ಇಲ್ಲಿಯವರೆಗೆ ಭೀಮಣ್ಣ ಚಂದ್ರಗೇರಿ ಇವರ ಧರ್ಮಪತ್ನಿಯ ಹುಟ್ಟುಹಬ್ಬವನ್ನು ಆಚರಿಸಿ ಇಲ್ಲಿ ಆಶ್ರಮದೊಳಗೆ ಇರತಕ್ಕಂಥ ಎಲ್ಲ ವೃದ್ಧರಿಗೆ ಶಿರಾ ಉಪ್ಪಿಟ್ಟು ಮಾಡಿಸಿ ಅವರಿಗೆ ಬೆಳಗಿನ ನಾಷ್ಟ ಮಾಡಿಸಿದರು. ಅವರೆಲ್ಲ ಆಡಂಬರ ಇಲ್ದಂಗೆ ಶಾಂತ ರೀತಿಯಿಂದ ಎಲ್ಲರಿಗೂ ತೃಪ್ತಿ ಪಡಿಸಿದ್ದಾರೆ. ಆಶ್ರಮದೊಳಗೆ ಬಂದು ಅವರ ಆಯುರ ಆರೋಗ್ಯ ದೇವರು ಎಲ್ಲ ರೀತಿಯಿಂದ ಅವರಿಗೆ ಸಂಪತ್ತು ಕೊಡಲಿ ಅಂಥೇಳಿ ನಮ್ಮ ಆಶೀರ್ವಾದ ಮೂಲಕ ನಮ್ಮ ಎಲ್ಲರಿಗೂ ವಿರಾಮ ಕೊಡ್ತೇವೆ.
ಧನ್ಯವಾದಗಳು.
ಧನ್ಯವಾದಗಳು. ಮತ್ತು ಮುತ್ತಣ್ಣ ಇವ್ರು ಕರ್ಕೊಂಬಂದು ನಮಗೆಲ್ಲರಿಗೂ ಇಲ್ಲಿ ವಿಡಿಯೋ ಮಾಡ್ಕೊಂಡು ಇದು ಎಲ್ಲರಿಗೂ ಮುಟ್ಲಿ ತೋರ್ಸೋನು ಅನ್ನೋ ವಿಚಾರಕ್ಕೆ ಬಂದು ಎರಡನೇ ಸರಿ ಈಗ ಬಂದು ಇವ್ರು ಮಾಡಿದ್ದು ಎಲ್ಲ ಕಡೆಯೂ ಬಂದು ಇವ್ರು ಮಾಡ್ತಾರೆ ಅಂದಾಗ ನಮಗೆ ಭಾಳ ಸಂತೋಷದ ವಿಷಯ ಆಗೈತಿ, ಖುಷಿ ಆಗೈತಿ.
ಖುಷಿ ಆಯ್ತಾ? ಓಕೆ, ನಿಮಗೆ ಖುಷಿ ಆಯ್ತಮ್ಮ?
ಹೌದು, ಖುಷಿ ಆಯಿತು.
ಕಸ್ತೂರಿ ಅಕ್ಕ ಖುಷಿ ಆಯ್ತಮ್ಮ? ಬರೋಣ ಬರೋಣಮ್ಮ. ಓಕೆ, ಬಾಯ್ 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 ವೀಕ್ಷಕರೇ, ನಮಸ್ಕಾರ ನಮಸ್ಕಾರ, thank you.
ಹೋಗಿ ಬರ್ರಿ, ಹೋಗಿ ಬರ್ರಿ, ಬಾಯ್ ಬಾಯ್, thank you.
Okay,
ಇರಲಿ ಇರಲಿ, ದೇವರು ನಿಮಗೆ ಆಯುರ ಆರೋಗ್ಯ ಕೊಡಲಿ ಎಲ್ಲರಿಗೆ.
bye bye.